ಸುಮ್ಮನೆ ಇರೋಣ, ಅವ್ರಿಗೇನು ಕಡ್ಡಿ ಕೊಟ್ಟು ನಿಲ್ಸಕ್ ಹೋಗಲ್ಲ, ಕಡ್ಡಿನ ಎಳಿತೀವಿ ಬಿದ್ದೋಗ್ಲಿ ಅಂತ. B J P M L A, J D S M L ಎಗಳಿಗೆ ಬರೀ ಇಪ್ಪತ್ತೈದು ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟವ್ರು ಇಷ್ಟು ದೊಡ್ಡ ದೊಡ್ಡ ಕ್ಷೇತ್ರಗಳಿಗೆ. ಪ್ರತಿಯೊಬ್ಬರಿಗೂ ಕೂಡ ಅಧಿಕಾರ ಬೇಕು ಅನ್ನೋದು ಇದ್ದೇ ಇರ್ತದೆ. ಅದು ಕಾಂಗ್ರೆಸ್ ಪಕ್ಷಕ್ಕೆ ಬಿಡ್ತಕ್ಕಂಥ ವಿಚಾರ. ಸೊ ನಮಗೂ ಕೂಡ ಇವತ್ತು ಟಿ ವಿ ಚಾನಲಲ್ಲಿ ಬೇರೆ ಏನು ಸಬ್ಜೆಕ್ಟ್ ಇರ್ತಾ ಇಲ್ಲ. ಇವ್ರು ಬೆಳಗ್ಗೆ ಎದ್ರೆ ಸಂಜೆವರೆಗೂ ಇವ್ರದ್ದೇ ನೋಡೋದು ಆಗೋಗೈತೆ. ಅದರಲ್ಲಿ ಇವತ್ತು ಅಭಿವೃದ್ಧಿ ಕೆಲಸವನ್ನು ಬಿಟ್ಟು ಜನ ಕೂಡ ಎಲ್ಲ ಕೂಡ ರಸ್ತೆಗಳು ಗುಂಡಿ ಬಿದ್ದು ಇವತ್ತು ಬೆಲೆ ಏರಿಕೆಯಿಂದ ತತ್ತರಿಸ್ತಾ ಇದ್ದಾರೆ. ರೈತರುಗಳು ಅತಿವೃಷ್ಟಿಯಿಂದ ಇವತ್ತು ಇಡೀ ಉತ್ತರ ಕರ್ನಾಟಕದಲ್ಲಿ ಪ್ರವಾಹ ಬಂದರೂ ಕೂಡ ಯಾರು ಹೋಗಿ ನೋಡ್ತಾ ಇಲ್ಲ. ಇವತ್ತು ಇಡೀ ಬೆಂಗಳೂರಲ್ಲಿ ಒಂದೇ ಒಂದು ಹೊಸ ಪ್ರಾಜೆಕ್ಟನ್ನು ಮಾಡಿಲ್ಲ. ಇವತ್ತು ಎಮ್ ಎಲ್ ಎಗಳಿಗೆ ಕೇವಲ B J P M L A, J D S M L ಎಗಳಿಗೆ ಬರೀ ಇಪ್ಪತ್ತೈದು ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟವ್ರು ಇಷ್ಟು ದೊಡ್ಡ ದೊಡ್ಡ ಕ್ಷೇತ್ರಗಳಿಗೆ. ಅಭಿವೃದ್ಧಿ ಶೂನ್ಯ, ದುಡ್ಡನ್ನು ಮಾತ್ರ ಟ್ಯಾಕ್ಸ್ಗಳು ಎಲ್ಲ ಥರದಲ್ಲೂ ರೇಟ್ಗಳನ್ನು ಜಾಸ್ತಿ ಮಾಡ್ತಾ ಇದ್ದಾರೆ. ಇವತ್ತು ಅಧಿಕಾರಕ್ಕೋಸ್ಕರ ಕಚ್ಚಾಟ ಮಾಡಿಕೊಂಡು ಇಡೀ ಕ್ಷೇ ರಾಜ್ಯದ ಅಭಿವೃದ್ಧಿಯನ್ನು ಕಡೆಗಣಿಸ್ತಕ್ಕಂಥ ಕೆಲಸವನ್ನು, ಪಾಪದ ಕೆಲಸವನ್ನು ಮಾಡ್ತಾವ್ರೆ. ಯಾಕಂದರೆ ನೂರ ಮೂವತ್ತಾರು ಸೀಟನ್ನು ಇಡೀ ರಾಜ್ಯದ ಜನತೆ ಕೊಟ್ಟರು, ಅದನ್ನು ಸದುಪಯೋಗವನ್ನು ಮಾಡಿಕೊಂಡು ಜನಗಳ ಕೆಲಸವನ್ನು ಮಾಡತಕ್ಕಂಥದ್ದನ್ನು ಬಿಟ್ಟು ಇವತ್ತು ಅಧಿಕಾರಕ್ಕೋಸ್ಕರ ಜಗಳವನ್ನು ಮಾಡ್ತಾರೆ. ಇದರಿಂದ ರಾಜ್ಯದ ಅಭಿವೃದ್ಧಿ ಶೂನ್ಯ ಆಗ್ತದೆ. ಇವತ್ತು ಸರ್ಕಾರ ನಮಗೇನು ಅವರೇ ಇನ್ನೂ ಎರಡೂವರೆ ವರ್ಷ ಇರಲಿ ಬಿದ್ದು ಹೋಗ್ತದೆ ಅಂತಾರೆ, ನಾವು ಕಾಯ್ಕೊಂಡು ಕೂತಿರ್ತೀವಲ್ಲ, ನಾವೇ ಸುಮ್ಮನೆ ಕೂತಿರ್ತೀವ? ಅದನ್ನ ನಾವು ನೋಡೇ ನೋಡ್ತೀವಿ, ಅವಕಾಶವನ್ನು ನೋಡ್ತೀವಿ. ಅದ್ರಲ್ಲಿ ಅವರಾಗ ಅವ್ರು ಬಿದ್ದು ಹೋದ್ರೆ ನಾವಾಗ ಯಾಕೆ ನಾವ್ಯಾಕೆ ಸುಮ್ಮನೆ ಇರೋಣ? ಅವ್ರಿಗೇನು ಕಡ್ಡಿ ಕೊಟ್ಟು ನಿಲ್ಸಕ್ ಹೋಗಲ್ಲ, ಕಡ್ಡಿನ ಎಳಿತೀವಿ ಬಿದ್ದೋಗ್ಲಿ ಅಂತೇಳಿ.
ಯಲಹಂಕ ವಾರ್ಡ್ಗಳು.